ಮೂರು ಕೆ ಜಿ ಆರುನೂರ ಐವತ್ತು ಗ್ರಾಮ್.
ಚಳ್ಳಕೆರೆ ತಾಲೂಕು ದೇವರಮನ್ನುಕುಂಟೆ ಗ್ರಾಮದ ಪ್ರಗತಿಪರ ರೈತ ಆರ್ ಎ ದಯಾನಂದ ಮೂರ್ತಿ ಚಳ್ಳಕೆರೆಯ ಪ್ರಥಮ ಪಬ್ಲಿಕ್ ಹೀರೋ. ದೇಶಕ್ಕೆ ಅನ್ನ ನೀಡುವ ರೈತನಾಗಿ ಹಲವಾರು ಪ್ರಶಸ್ತಿಗಳನ್ನು ಗಳಿಸಿದ ದಯಾನಂದ ಮೂರ್ತಿ ಇವರ ಹೆಸರಿನಲ್ಲೇ ಅಡಗಿದೆ ಮಾನವೀಯ ಮೌಲ್ಯಗಳ ಗುಣ. ಹಿರಿಯೂರು ಬಬ್ಬೂರ್ ಕೃಷಿ ಕೇಂದ್ರಕ್ಕೆ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಚಳ್ಳಕೆರೆಯಿಂದ ಹಿರಿಯೂರಿಗೆ K S R T C bus ನಿಲ್ದಾಣದಿಂದ ಇಳಿದು ನೋಡಿದ್ದು ಕಾಂಪೌಂಡ್ ಗೋಡೆ ಪಕ್ಕದಲ್ಲಿ ಕಸದ ಮೇಲೆ ಮಲಗಿರುವ ವ್ಯಕ್ತಿಯನ್ನು ನೋಡಿ ಅತಿ ನೋವಿನಿಂದ ಹತ್ತಿರ ಹೋಗಿ ನೋಡ್ತಾರೆ. ಕಾಲಿನಲ್ಲಿ ಗಾಯ ಆಗಿತ್ತು, ಕಾಲಿನ ತುಂಬೆಲ್ಲ ಹುಳ ನೊಣ. ವ್ಯಕ್ತಿ ವ್ಯಕ್ತಿ ನಾರಾಯಣಪ್ಪ ಈತನಿಗೆ ನೀರು ಕುಡಿಸಿದ್ರು, ತಿಂಡಿ ಕೊಟ್ಟರು. ಅಬ್ಬಾ, ಎಂಥ ಹೃದಯವಂತ! ಮಾನವೀಯತೆ ಕಲಿಯೋದಾದರೆ ಇವರನ್ನು ಒಮ್ಮೆ ನೋಡಿ ಕಲೀರಿ. ಈತನನ್ನು ಆಸ್ಪತ್ರೆಗೆ ಕಳಿಸಿ ಟ್ರೀಟ್ಮೆಂಟ್ ಕೊಡಿಸಿ ಉಪಚರಿಸಿದ ಹೃದಯವಂತ. ಒಬ್ಬ ಮನುಷ್ಯನ ಪ್ರಾಣವನ್ನು ಆರೋಗ್ಯವನ್ನು ಕಾಪಾಡುವಲ್ಲಿ ತರಬೇತಿಯನ್ನು ಲೆಕ್ಕಿಸದೆ ಇಂಥ ಒಳ್ಳೆ ಕೆಲಸ ಮಾಡಿದ ದಯಾನಂದ ಮೂರ್ತಿಗೆ ಜನರಿಂದ ಉತ್ತಮ ಪ್ರಶಂಸೆ.